Hi friends, ಇವತ್ತಿನ ವಿಷಯ ಏನಂದರೆ ನೈಸತ್ ಮೀಡಿಯಾ ಪ್ರೊಡಕ್ಷನ್ಸ್ ಅವರ ಮಾರ್ಚ್ 7 ರಿಲೀಸ್ ಆದ ಪೆಪಿನ್ ಜಾರ್ಜ್ ಜಯಶೀಲನ್ ನಿರ್ದೇಶನದ ತಮಿಳಿನ ಯಮಘಾತಕಿ ಚಿತ್ರದ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲು ಈ ಚಿತ್ರದ ನಟಿ ರೂಪಾ ಕೊಡುವಾಯೂರ್ ಮತ್ತು ಈ ಚಿತ್ರದ ನಿರ್ದೇಶಕರಿಗೆ ನಮ್ಮ ಕಡೆಯಿಂದ ಒಂದು ಸೆಲ್ಯೂಟ್. ಸಿಂಪಲ್ ಕಥೆನ ಇಟ್ಕೊಂಡು ಪ್ರೇಕ್ಷಕರನ್ನ ಕೊನೆ ತನಕ ಹಿಡಿದಿಟ್ಕೊಂಡು ಯೋಚನೆಗೆ ಸಿಗದೇ ಇರದ ಟ್ವಿಸ್ಟ್ಗಳ ಮುಖಾಂತರ ಪ್ರೇಕ್ಷಕರ ಮನರಂಜಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಚಿತ್ರ ನಟಿಯೂ ಸಹ ಅವರಿಗೆ ಕೊಟ್ಟಿರೋ ಪಾತ್ರನ ಸಖತ್ತಾಗಿ ನಟಿಸಿದ್ದಾರೆ. ಯಾಕಂದರೆ ಅವರ ನಟನೆಯನ್ನು ನೀವು ಆ ಸಿನಿಮಾದಲ್ಲೇ ನೋಡಿ, ನಿಮಗೆ ತಿಳಿಯುತ್ತದೆ. ಕತೆ ವಿಚಾರಕ್ಕೆ ಬಂದರೆ ಊರಿನ ಒಬ್ಬ ದೊಡ್ಡ ವ್ಯಕ್ತಿ ಊರಿನ ಮುಖ್ಯಸ್ಥರ ಜೊತೆಗೆ ಸೇರಿ ಊರ ಹಬ್ಬ ಆಚರಿಸೋಕೆ ಮಾತುಕತೆ ನಡೆಸ್ತಾರೆ. ಊರ ಹಬ್ಬ ಆಗೋಕ್ಕೂ ಮುಂಚೆ ಆ ದೊಡ್ಡ ವ್ಯಕ್ತಿಯ ಮನೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ಅದೇನೆಂದರೆ ಆ ದೊಡ್ಡ ವ್ಯಕ್ತಿಯ ಮಗಳಾದ ರೂಪಾ ಕೊಡುವಾಯೂರವರ ಸಾವಾಗುತ್ತೆ. ಆ ಸಾವು ಹೇಗಾಯಿತು ಅಂದರೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಆದರೆ ಇದು ಆತ್ಮಹತ್ಯೆ ಅಲ್ಲ, ಈ ವಿಚಾರ ಊರವರಿಗೆ ಗೊತ್ತಾದರೆ ವಿಷಯ ಎಲ್ಲಿಂದ ಎಲ್ಲಿಗೂ ಹೋಗುತ್ತೆ ಅಂತ ಅವರ ಮನೆಯವರು ಅವಳ ಸಾವನ್ನ ಅವಳಿಗೆ ಉಸಿರಾಟದ ತೊಂದರೆ ಇದ್ದ ಕಾರಣ ಅದರಿಂದಲೇ ಸಾವನ್ನಪ್ಪಿದ್ದಾಳೆ ಅಂತ ಹೇಳಿ ಎಲ್ಲರನ್ನೂ ನಂಬಿಸ್ತಾರೆ. ಆದರೆ ಈ ಹುಡುಗಿ ಮೊದಲೇ ಹಠವಾದಿಯಾಗಿದ್ದ ಕಾರಣ ಸಾವಲ್ಲೂ ಹಠ ಸಾಧಿಸ್ತಾಳೆ. ಅವಳ ಸಾವಿಗೆ ನಿಜವಾದ ಕಾರಣವೇನು ಅಂತ ಗೊತ್ತಾಗೋ ತನಕ ಈ ಚಿತ್ರದ ಕ್ಲೈಮ್ಯಾಕ್ಸ್ ಸಿಗೋದಿಲ್ಲ. ಅವಳ ಸಾವಿನ ನಂತರ ನಡೆಯೋ ಘಟನೆಗಳನ್ನು ನೀವು ಆ ಚಿತ್ರದಲ್ಲೇ ನೋಡಬೇಕು. ಯಾಕಂದರೆ ನಿರ್ದೇಶಕರು ಅಷ್ಟು ಚೆನ್ನಾಗಿ ಸಖತ್ ಟ್ವಿಸ್ಟ್ಗಳ ಮುಖಾಂತರ ಈ ಚಿತ್ರವನ್ನು ಕಟ್ಕೊಟ್ಟಿದ್ದಾರೆ. ಹೇಳ್ತಾ ಹೋದ್ರೆ ಈ ಚಿತ್ರ ಬಗ್ಗೆ ಹೇಳ್ತಾನೆ ಇರಬೇಕಾಗುತ್ತೆ, ಅಷ್ಟು ಮಜವಾಗಿದೆ. ತಮ್ನೇಲ್ ನೋಡಿದ್ರೆ ದೇವರ ಚಿತ್ರದ ಥರ ಇದೆ, ಇವ್ನು ನೋಡಿದ್ರೆ ದೊಡ್ಡ ದೇವ್ರ ಕತೆ ಹೇಳ್ತಾ ಇದ್ದಾನಲ್ಲ ಅನ್ಕೋದ್ರೆ ತಾನೇ. ಈ ಕನ್ಫ್ಯೂಷನ್ಗೆ ಕ್ಲಾರಿಟಿ ಸಿಗಬೇಕು ಅಂದರೆ ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಆಹಾ ತಮಿಳಲ್ಲಿ ಸ್ಟ್ರೀಮ್ ಆಗ್ತಿದೆ, ಮಿಸ್ ಮಾಡದೆ ನೋಡಿ.